ನಮಸ್ತೆ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳನ್ನು ಮೆಚ್ಚಿಸಲು ಕೆಲವು ಮಾರ್ಗಗಳು ಇಲ್ಲಿವೆ. Mantralaya ದೇವಾಲಯಕ್ಕೆ ಭೇಟಿ ನೀಡಿ. ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ Mantralaya ದೇವಾಲಯಕ್ಕೆ ಭೇಟಿ ನೀಡುವುದು ನಿಮ್ಮ ಭಕ್ತಿಯನ್ನು ತೋರಿಸಲು ಅತ್ಯಂತ ಮಹತ್ವದ ಮಾರ್ಗವಾಗಿದೆ. ದೈನಂದಿನ ಪೂಜೆಗಳಲ್ಲಿ ಭಾಗವಹಿಸಿ. ಬೆಳಗಿನ ಮತ್ತು ಸಂಜೆಯ ಪೂಜೆಗಳನ್ನು ವೀಕ್ಷಿಸಿ, ಪ್ರಾರ್ಥನೆಗಳನ್ನು ಸಲ್ಲಿಸಿ ಮತ್ತು ಭಕ್ತಿಗೀತೆಗಳಲ್ಲಿ ಭಾಗವಹಿಸಿ. ಸೇವೆ ಸಲ್ಲಿಸಿ. ದೇವಾಲಯದಲ್ಲಿ ವಿವಿಧ ಚಟುವಟಿಕೆಗಳಾದ ಸ್ವಚ್ಛತೆ, ಭಕ್ತರಿಗೆ ಅಡಿಗೆ ಮಾಡುವುದು ಅಥವಾ ದೇವಾಲಯದ ಆಡಳಿತದಲ್ಲಿ ಸಹಾಯ ಮಾಡುವ ಮೂಲಕ ದೇವಾಲಯಕ್ಕೆ ನಿಮ್ಮ ಸೇವೆಯನ್ನು ಸಲ್ಲಿಸಿ. ಸದ್ಗುಣಯುತ ಜೀವನ ನಡೆಸಿ. ಸತ್ಯವನ್ನು ಅನುಸರಿಸಿ. ನಿಮ್ಮ ಎಲ್ಲ ವ್ಯವಹಾರಗಳಲ್ಲಿ ಸತ್ಯವಾಗಿ ಮತ್ತು ಪ್ರಾಮಾಣಿಕವಾಗಿ ಮಾತನಾಡಿ. ಅಹಿಂಸೆಯನ್ನು ಅಭ್ಯಾಸ ಮಾಡಿ. ಯಾವುದೇ ಜೀವಿಗೆ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಹಾನಿ ಮಾಡುವುದನ್ನು ತಪ್ಪಿಸಿ. ಕರುಣೆಯನ್ನು ಅಭ್ಯಾಸ ಮಾಡಿ. ಎಲ್ಲ ಜೀವಿಗಳಿಗೆ ದಯೆ ಮತ್ತು ಸಹಾನುಭೂತಿ ತೋರಿಸಿ. ಸರಳ ಮತ್ತು ಪ್ರಾಮಾಣಿಕ ಜೀವನ ನಡೆಸಿ. ದುರಾಸೆ, ಕಾಮ ಮತ್ತು ಕೋಪವನ್ನು ತಪ್ಪಿಸಿ. ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿಸಿಕೊಳ್ಳಿ. ಯಾವುದೇ ಪ್ರತಿಫಲವನ್ನು ನಿರೀಕ್ಷಿಸದೆ ಇತರರಿಗೆ ಸಹಾಯ ಮಾಡಿ. ಅಧ್ಯಯನ ಮತ್ತು ಧ್ಯಾನವನ್ನು ಮಾಡಿ. ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳನ್ನು ಓದಿ ಮತ್ತು ಅರ್ಥ ಮಾಡಿಕೊಳ್ಳಿ. ಅವರ ಜೀವನ, ಅವರ ಬೋಧನೆಗಳು ಮತ್ತು ಅವರ ಕೃತಿಗಳನ್ನು ಅಧ್ಯಯನ ಮಾಡಿ. ಅವರ ದೈವಿಕ ಗುಣಗಳ ಮೇಲೆ ಧ್ಯಾನಿಸಿ. ಅವರ ನಮ್ರತೆ, ಕರುಣೆ ಮತ್ತು ಲೋಕೇಶ್ವರ ಸ್ವಾಮಿಗಳಿಗೆ ಭಕ್ತಿಯ ಮೇಲೆ ಧ್ಯಾನಿಸಿ. ನಿಷ್ಠೆಯಿಂದ ಪ್ರಾರ್ಥನೆ ಸಲ್ಲಿಸಿ. ಭಕ್ತಿ ಮತ್ತು ನಮ್ರತೆಯಿಂದ ಪ್ರಾರ್ಥನೆ ಸಲ್ಲಿಸಿ. ನಿಮ್ಮ ಪ್ರಾರ್ಥನೆಗಳನ್ನು ಶುದ್ಧ ಹೃದಯ ಮತ್ತು ನಿಷ್ಠೆಯ ಭಕ್ತಿಯಿಂದ ಸಲ್ಲಿಸಿ. ಸ್ವಾಮಿಗಳ ನಾಮವನ್ನು ಜಪಿಸಿ. ನಿಯಮಿತವಾಗಿ ರಾಘವೇಂದ್ರ ಸ್ವಾಮಿಗಳು ಮತ್ತು ಲೋಕೇಶ್ವರ ಸ್ವಾಮಿಗಳ ಹೆಸರನ್ನು ಜಪಿಸಿ. ಧಾರ್ಮಿಕ ಆಚರಣೆಗಳನ್ನು ಪಾಲಿಸಿ. ಧರ್ಮದ ತತ್ವಗಳನ್ನು ಪಾಲಿಸಿ. ನಿಮ್ಮ ದೈನಂದಿನ ಜೀವನದಲ್ಲಿ ನ್ಯಾಯ ಮತ್ತು ನೈತಿಕತೆಯ ತತ್ವಗಳನ್ನು ಪಾಲಿಸಿ. ಹಿರಿಯರು ಮತ್ತು ಗುರುಗಳಿಗೆ ಗೌರವ ತೋರಿಸಿ. ಈ ಅಭ್ಯಾಸಗಳನ್ನು ಅನುಸರಿಸುವ ಮೂಲಕ ನೀವು ರಾಘವೇಂದ್ರ ಸ್ವಾಮಿಗಳೊಂದಿಗೆ ಬಲವಾದ ಸಂಪರ್ಕವನ್ನು ಬೆಳೆಸಿಕೊಳ್ಳಬಹುದು ಮತ್ತು ನಿಮ್ಮ ಜೀವನದಲ್ಲಿ ಅವರ ದೈವಿಕ ಕೃಪೆಯನ್ನು ಅನುಭವಿಸಬಹುದು. ನೆನಪಿಡಿ, ನಿಜವಾದ ಭಕ್ತಿ ಒಳಗಿನಿಂದ ಬರುತ್ತದೆ. ಹೃದಯದ ಶಾಂತಿ ಮತ್ತು ಪರಿಶುದ್ಧತೆಯನ್ನು ಬೆಳೆಸಿಕೊಳ್ಳಿ ಮತ್ತು ರಾಘವೇಂದ್ರ ಸ್ವಾಮಿಗಳು ಖಂಡಿತವಾಗಿಯೂ ನಿಮ್ಮನ್ನು ಆಶೀರ್ವದಿಸುತ್ತಾರೆ. ರಾಘವೇಂದ್ರ ಸ್ವಾಮಿಗಳ ಕೆಲವು ಶಕ್ತಿಯುತ ಮಂತ್ರಗಳು ಇಲ್ಲಿವೆ. ಓಂ ರಾಘವೇಂದ್ರಾಯ ಸದ್ಗುರುವೇ ನಮಃ.
ಶ್ರೀ ರಾಘವೇಂದ್ರಾಯ ರಾಜಾಯ ನಮಃ. ಶ್ರೀ ರಾಘವೇಂದ್ರಾಯ ಸತ್ಯವಾದಿ ನಮೋ ನಮಃ. ಈ ಮೂರು ಮಂತ್ರಗಳನ್ನು ಪ್ರತಿ ಗುರುವಾರ 108 ಬಾರಿ ತಪ್ಪದೇ ಜಪಿಸಿ ರಾಯರ ಕೃಪೆಗೆ ಪಾತ್ರರಾಗಿ. ರಾಯರ ಪೂಜೆಗೆ ಪೂರ್ವ ತಯಾರಿ ಹೇಗಿರಬೇಕೆಂದು ಇಲ್ಲಿ ನೋಡೋಣ. ಸ್ಥಳ ನಿರ್ಧಾರ. ಮನೆಯ ಒಳಗಡೆ ಶುಭ್ರವಾದ ಸ್ಥಳವನ್ನು ಆಯ್ಕೆ ಮಾಡಿ. ಒಂದು ಚಿಕ್ಕ ಹವನದ ಕುಂಡ ಅಥವಾ ಒಂದು ಚಿಕ್ಕ ಪೀಠವನ್ನು ಬಳಸಬಹುದು. ದೇವರ ಭಾವಚಿತ್ರ. ರಾಘವೇಂದ್ರ ಸ್ವಾಮಿಗಳ ಭಾವಚಿತ್ರವನ್ನು ಸ್ವಚ್ಛವಾಗಿ ಒರೆಸಿ ಪೂಜಾ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿ. ಪೂಜಾ ಸಾಮಗ್ರಿಗಳು: ಅಕ್ಷತೆ, ಕುಂಕುಮ, ಕುಸುಮ ಅಂದರೆ ಹೂವುಗಳು, ತುಳಸಿ, ಮಲ್ಲಿಗೆ ಉತ್ತಮ. ದೀಪ, ಧೂಪ, ಕರ್ಪೂರ, ನೈವೇದ್ಯ. ನೈವೇದ್ಯಕ್ಕಾಗಿ ಪಾಯಸ, ತುಪ್ಪದ ಪೂರಿ, ಹಣ್ಣುಗಳು ಇತ್ಯಾದಿ. ತೆಂಗಿನಕಾಯಿ, ಪಂಚಾಮೃತ, ನೀರು, ಗಂಧ, ವಿಭೂತಿ. ಪೂಜೆ ಮಾಡುವ ವಿಧಾನ. ಶುಚಿತ್ವ. ಸ್ನಾನ ಮಾಡಿ ಶುದ್ಧವಾಗಿರಿ. ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ. ದೀಪಾರಾಧನೆ. ದೀಪವನ್ನು ಹಚ್ಚಿ. ಗಣಪತಿ ಪೂಜೆ. ಗಣಪತಿಯನ್ನು ವಂದಿಸಿ. ಆಚಮನ. ನೀರಿನಿಂದ ಮುಖ, ಕೈ ಮತ್ತು ಪಾದಗಳನ್ನು ತೊಳೆಯಿರಿ. ಪಾದಪೂಜೆ. ರಾಘವೇಂದ್ರ ಸ್ವಾಮಿಗಳ ಚಿತ್ರದ ಪಾದಗಳಿಗೆ ಪುಷ್ಪಾರ್ಚನೆ ಮಾಡಿ. ಅಭಿಷೇಕ. ಪಂಚಾಮೃತ ಅಥವಾ ನೀರಿನಿಂದ ಅಭಿಷೇಕ ಮಾಡಿ. ಶುದ್ಧೀಕರಣ. ಚಿತ್ರವನ್ನು ಸ್ವಚ್ಛವಾಗಿ ಬಟ್ಟೆಯಿಂದ ಒರೆಸಿ. ಚಂದನ, ಕುಂಕುಮ, ಕುಸುಮ ಅರ್ಪಣೆ ಮಾಡಿ. ಚಿತ್ರಕ್ಕೆ ಚಂದನ, ಕುಂಕುಮ, ಹೂವುಗಳನ್ನು ಅರ್ಪಿಸಿ. ನೈವೇದ್ಯ ಅರ್ಪಣೆ. ನೈವೇದ್ಯವನ್ನು ಅರ್ಪಿಸಿ. ಧೂಪ ದೀಪಾರಾಧನೆ. ಧೂಪ ಮತ್ತು ದೀಪವನ್ನು ಅರ್ಪಿಸಿ. ಮಂತ್ರ ಪಠಣವನ್ನು ಮಾಡಿ. ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಪಠಿಸಿ ಅಥವಾ ಸ್ತೋತ್ರಗಳನ್ನು ಪಠಿಸಿ. ನಂತರ ಪ್ರದಕ್ಷಿಣೆ ಮಾಡಿ. ನಂತರ ನಮಸ್ಕಾರ. ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕರಿಸಿ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಮನಸ್ಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನು ಭಾವಿಸಿ ಮತ್ತು ನಿಮ್ಮ ಭಕ್ತಿಯ ಪ್ರಕಾರ ಪ್ರಾರ್ಥಿಸಿ. ಇದು ಒಂದು ಸರಳವಾದ ವಿಧಾನವಾಗಿದೆ. ನೀವು ಹೆಚ್ಚು ವಿಸ್ತಾರವಾದ ಪೂಜೆ ಮಾಡಲು ಬಯಸಿದರೆ ಯಾವುದೇ ಹತ್ತಿರದ ಮಠ ಅಥವಾ ಗುರುಗಳಿಂದ ಮಾರ್ಗದರ್ಶನ ಪಡೆಯಿರಿ. ಪ್ರತಿದಿನ ಅಥವಾ ನಿಮ್ಮ ಸಾಧ್ಯತೆಗಳಿಗೆ ಅನುಗುಣವಾಗಿ ನಿಯಮಿತವಾಗಿ ಪೂಜೆ ಮಾಡಿ. ರಾಘವೇಂದ್ರ ಸ್ವಾಮಿಗಳ ಕೃಪೆ ನಿಮ್ಮ ಮೇಲಿರಲಿ. ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ. ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ.
ಶರಣು ಜನಕ್ಕೆ ಸುರ ತರುವೆಂದೆನಿಸುತ ವರ Mantralaya ಪುರದಿ ಮೆರೆವ ಶ್ರೀಮದ್. ಶರಣು ಜನಕ್ಕೆ ಸುರ ತರುವೆಂದೆನಿಸುತ ವರ Mantralaya ಪುರದಿ ಮೆರೆವ ಶ್ರೀಮದ್ ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ. ನಂದತೀರ್ಥರ ಮತ ಸಿಂಧುವಿಗೆ ಪೂರ್ಣಚಂದ್ರವೆನಿಸಿದ ಸುಧೀಂದ್ರ ಕರೋದ್ಭವ. ನಂದತೀರ್ಥರ ಮತ ಸಿಂಧುವಿಗೆ ಪೂರ್ಣಚಂದ್ರನೆನಿಸಿದ ಸುಧೀಂದ್ರ ಕರೋದ್ಭವ ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ. ದರಿಯೊಳು ಶರಣರ ಪೊರೆವ ಕಾರ್ಪರ ನರಹರಿಯ ನೊಲಿಸಿರುವ ಪರಿಮಳಾಚಾರ್ಯ ಶ್ರೀ ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ. ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ. ಗುರು ರಾಘವೇಂದ್ರ ಕರುಣಿಸೋ ತವ ಚರಣ ಸ್ಮರಣೆಯ. ಓಂ ನಮೋ ಗುರು ರಾಘವೇಂದ್ರಾಯ ನಮಃ. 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 ಸ್ನೇಹಿತರೆ, ಈ ವಿಡಿಯೋ
ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.